ಎಲ್ಲ ಭಾಗದಲ್ಲಿ ಸಹಿತ ರಾಜ್ಯದ ವಿವಿಧ ಭಾಗಗಳಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ರೈತರಿಂದ ವ್ಯಕ್ತವಾಗ್ತಾ ಇದೆ ಹಿಂದಿನ ವರ್ಷಗಳಿಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ರೈತರ ಆಕ್ರೋಶ ಹೆಚ್ಚಿನ ಮಟ್ಟದಲ್ಲಿದೆ ನಾವೆಲ್ಲರೂ ಸಹಿತ ಇಲ್ಲಿ ಕೂತ್ಕೊಳ್ಳಿಕ್ಕೆ ಕಾರಣ ಯಾರು ಅಂತಂದ್ರೆ ನಾವೇ ಕಾರಣ ನಾವೆಲ್ಲ ಪ್ರತಿಭಟನೆ ಮಾಡ್ಲಿಕ್ಕೆ ಇಲ್ಲಿ ಕೂತ್ಕೊಂಡಿದೀವಲ್ಲ ಇಲ್ಲಿ ಕೂತ್ಕೊಳ್ಳಿಕ್ಕೆ ಕಾರಣ ಯಾರ ಅಂತಂದ್ರೆ ನಾವೇ ಕಾರಣ ಹೇಗೆ ಅಂತಂದ್ರೆ ಕಬ್ಬಿನ ಬೆಲೆಯನ್ನ ನಿಗದಿ ಮಾಡ್ತಕ್ಕಂಥವ್ರು ಯಾರು ಅಂತಂದ್ರೆ ಅದು ಕೇಂದ್ರ ಸರ್ಕಾರ ಎಫ್ಆರ್ಪಿ ಅನ್ನ ನಿಗದಿ ಮಾಡತಕ್ಕಂತ ಅಧಿಕಾರಿ ಕೇಂದ್ರ ಪ್ರತಿ ವರ್ಷ ನಿಗದಿ ಮಾಡತ್ತೆ ಹೆಚ್ಚುವರಿಯನ್ನು ದರವನ್ನು ಕೊಡಬೇಕು ರೈತರ ಖರ್ಚು ವ್ಯಕ್ತಿಗಳ ಬಗ್ಗೆ ಮಾಹಿತಿಯನ್ನು ನೀಡುವಂತ ರಾಜ್ಯ ಸರ್ಕಾರ ದೇಶದಲ್ಲಿರ್ತಕ್ಕಂಥ ವಿವಿಧ ರಾಜ್ಯಗಳು ಮೀಟಿಂಗ್ ಅನ್ನ ಕರೆದು ಕೇಂದ್ರ ಸರ್ಕಾರದ ಆರ್ ಪಿ ಬೆಲೆ ನಿಗದಿ ಮಾಡ್ತಕ್ಕಂಥ ಆಯೋಗದ ಮುಂದಿಟ್ಟಾಗ ಅವರು ಆಯೋಗದರು ಪ್ರತಿ ವರ್ಷ ಬೆಲೆಯನ್ನ ನಿಗದಿ ಮಾಡ್ತಾರೆ ಆದ್ರೆ ನಮ್ಮ ಪರವಾಗಿ ರೈತರ ಪರವಾಗಿ ನಿಲ್ಬೇಕಾಗಿರ್ತಕ್ಕಂಥವರು ನಿಲ್ತಾ ಇಲ್ಲ ಯಾರು ನಿಲ್ಬೇಕು ಮೊದಲನೆಯದಾಗಿ ನಮ್ಮ ಭಾಗದ ಧ್ವನಿಯಾಗಿ ಸಂಸತ್ನಲ್ಲಿ ಪಾರ್ಲಿಮೆಂಟ್ ನಲ್ಲಿ ಮಾತನಾಡಬೇಕಾದವರು ಸಂಸದರು ಅವರು ಯಾವತ್ತೂ ಮಾತಾಡೋದಿಲ್ಲ ನಮ್ಮ ಭಾಗದಲ್ಲಿ ಎಲ್ಲ ಎಂಪಿಗಳು ಹಣೆ ಬರಲು ಅಷ್ಟೇ ಅವರು ಯಾರು ಸಹಿತ ಈ ಭಾಗದ ಕಪ್ಪು ಬೆಳೆಗಾರರ ಸಮಸ್ಯೆ ಕುರಿತು ಮಾತನಾಡೋದಿಲ್ಲ ಎರಡನೇದು ನಾವು ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಯಾರು ಎಂಎಲ್ ಎ ಮಾತನಾಡಬೇಕಾಗಿದ್ದಲ್ಲಿ ವಿಧಾನಸೌಧದಲ್ಲಿ ಮಾತನಾಡಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕ್ಬೇಕಾಗಿರ್ತಕ್ಕಂಥ ಕರ್ತವ್ಯ ಯಾರ್ದು ಅಂತಂದ್ರೆ ಎಂಎಲ್ ಎದು ಆದ್ರೆ ಆ ಎಂಎಲ್ ಎಗಳು ಮಾತನಾಡ್ತಾ ಇಲ್ಲ ಕಾರಣ ಏನು ಅಂತಂದ್ರೆ ಇದು ಸಕ್ಕರೆ ಕಾರ್ ಆಗಿದ್ರೆ ಅರ್ಥ ಮಾಡ್ಕೊಳ್ಳಿ ಸಕ್ಕರೆ ಕಾರ್ಖಾನೆಯ ಮಾಲೀಕರು ರೈತರ ಸಮಸ್ಯೆ ಆಗಿದ್ರೆ ಜನಪ್ರತಿನಿಧಿಗಳು ಮಾತನಾಡ್ತಾ ಇದ್ರು ಆದ್ರೆ ಇಲ್ಲಿ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಜನಪ್ರತಿನಿಧಿಗಳಾಗಿ ಆಯ್ಕೆ ಆಗಿದ್ರಿಂದ ಅವರು ಮೌನಕ್ಕೆ ಶರಣರಾಗಿದ್ದಾರೆ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೆ ಯಾರು ಓಟ್ ಹಾಕಿದೀವಿ ಅಂತಂದ್ರೆ ಇಲ್ಲಿ ಕೂತ್ಕೊಂಡಿರ್ತಕ್ಕಂಥ ಎಲ್ಲರೂ ಓಟ್ ಹಾಕಿದ್ದೀವಿ ರಾಜಕೀಯ ಪಕ್ಷನವ್ರು ನಾವು ಯಾರನ್ನ ನಂಬ್ಕೊಂಡಿದ್ದೀವಿ ಅವ್ರಿಗೂ ಸಹಿತ ಕಂಡೀಷನ್ ಏನಪ್ಪಾ ಅಂತಂದ್ರೆ ಎಮ್ ಎಲ್ ಎ ಟಿಕೆಟ್ ಯಾರಿಗೆ ಕೊಡ್ತಾರಪ್ಪ ಅಂತಂದ್ರೆ ಇಲ್ಲಿ ಶ್ರೀಕಾಂತ್ ಕುಕರ್ಣಿ ಸರ್ ಇರ್ತಾರೆ ಅವ್ರಿಗೆ ಕೊಡುದಿಲ್ಲ ಯಾಕಂದ್ರೆ ಅವ್ರಿಗೆ ಸಕ್ರಿ ಫ್ಯಾಕ್ಟ್ರಿ ಇಲ್ಲ ಸಕ್ರಿ ಫ್ಯಾಕ್ಟ್ರಿ ಏನಾರು ಇದ್ರೆ ಸಕ್ರಿ ಫ್ಯಾಕ್ಟ್ರಿ ಏನಾರು ಇದ್ರೆ ಅವನಿಗೆ ಟಿಕೆಟ್ ಕೊಡ್ಬೇಕು ಕಾಂಗ್ರೆಸ್ ಮತ್ತು ಬಿಜೆಪಿ ಅಜೆಂಡಾ ಏನು ಅಂತಂದ್ರೆ ನಮ್ಮ ಭಾಗದಲ್ಲಿ ಎಂ ಎಲ್ ಎಲೆಕ್ಷನ್ ನಿನ್ನೊಂದು ಶುಗರ್ ಫ್ಯಾಕ್ಟ್ರಿ ಇರ್ಬೇಕು ನಿನ್ನೊಂದು ಶುಗರ್ ಫ್ಯಾಕ್ಟ್ರಿ ಎ ಕ್ಯಾಂಡಿಡೇಟ್ ಎಲಿಜಿಬಲ್ ಅಂತ ಮನಸ್ಥಿತಿ ರಾಜಕೀಯ ಪಕ್ಷದವ್ರಿಗೆ ಮೂಡಿದೆ ಇಲ್ಲಿ ಕೂತಿರ್ತಕ್ಕಂಥವ್ರು ನಾವು ಸಹಿತ ಸಕ್ರಿ ಫ್ಯಾಕ್ಟ್ರಿ ಇದ್ದವಾಗ ಓಟ್ ಹಾಕ್ತಿವಿ ಸಕ್ರಿ ಫ್ಯಾಕ್ಟ್ರಿ ಇದ್ದವಾಗ ವೋಟ್ ಹಾಕ್ತಿವಿ ಕಬ್ಬಿಗೆ ಮೇಲೆ ಸಿಕ್ಕಿಲ್ಲ ಅಂತ ಇಲ್ಲಿ ಕುಂದಿರ್ತೀವಿ ಕಬ್ಬಿಗೆ ಬೆಲೆ ಸಿಕ್ಕಿಲ್ರಿ ಕಬ್ಬಿಗೆ ಬೆಲೆ ಸಿಕ್ಕಿಲ್ರಿ ವೈಜ್ಞಾನಿಕ ಬೆಲೆ ಕೊಡ್ತಾ ಇಲ್ರಿ ಅಂತ ಹೇಳಿದವರು ನಾಳೆ ಎಲೆಕ್ಷನ್ ಬಂದ್ರೆ ನೀವು ಸಕ್ರಿ ಫ್ಯಾಕ್ಟರಿ ಮಾಲಕನ ಬೆಲೆ ಎತ್ತಿ ಮತ್ತೆ ಶುಗರ್ ಫ್ಯಾಕ್ಟರಿ ಮಾಲಕನ ಬೆಲೆ ಹತ್ತಿರ ನೀವು ನೀವು ಶುಗರ್ ಫ್ಯಾಕ್ಟರಿ ಮಾಲಕರ ಬೆಲೆ ಹತ್ತಿದ ಇವತ್ತಿನ ಕುಂದ್ರೆ ಹತ್ತಿರ ಜಿಲ್ಲಾಧಿಕಾರಿಗಳು ಯಾಕೆ ಸರ್ಕಾರ ಇವತ್ತು ನಮ್ಮ ಪರ ಮಾತಾಡ್ತಾ ಇಲ್ಲ ಯಾಕೆ ಮಾಧ್ಯಮದಲ್ಲಿ ಸುದ್ದಿ ಬಿತ್ತರೆ ಆಗ್ತಾ ಇಲ್ಲ ಗುರ್ಲಾಪುರದಲ್ಲಿ ಐದನೇ ದಿನ ಹೋರಾಟ ಆದ್ರೆ ಸಹಿತ ಇವತ್ತಿನ ಪತ್ರಿಕೆ ದಿನಪತ್ರಿಕೆ ವರದಿಯನ್ನು ನೋಡ್ರಿ ಆ ವರದಿ ಬಗ್ಗೆ ನೋಡ್ಬೇಕು ಯಾರಿಗೋ ದಂಪತಿಗಳು ಸಾವಾಗಿದೆ ಫ್ರಂಟ್ ಮುಖದಲ್ಲಿ ಬಂದದ ಆರ್ ಎಸ್ ಎಸ್ ದಂಗಲ್ ಅಂತ ಫ್ರಂಟ್ ಪೇಜ್ನೆ ಬರ್ತದ ಇಲ್ಲಿ ಲಕ್ಷಾಂತರ ಜನ ರೈತರು ಹೋರಾಟ ಮಾಡ್ತಕ್ಕಂಥ ವಿಚಾರಗಳು ಯಾವ ಪತ್ರಿಕೆ ಮುಖಪುಟದಲ್ಲಿ ಕಾರಣ ಮಾಧ್ಯಮಗಳು ಉದ್ಯಮಗಳಾಗಿದಾವೆ ಮಾಧ್ಯಮಗಳು ಸಹಿತ ಈ ಬಂಡವಾಳ ಸಾಯಿಗಳ ಕಪ್ಪಿ ಮುಷ್ಟಿಯಲ್ಲಿ ಇದಾವೆ ಅಂತಕ್ಕ ಸತ್ಯವನ್ನು ನಾವು ಅರ್ಥ ಮಾಡ್ಕೋಬೇಕು ಹಾಗಾದ್ರೆ ಈ ಸಮಸ್ಯೆಗೆ ಪರಿಹಾರ ಏನು ಅಂತಕ್ಕಂಥ ಚಿಂತನೆ ಈ ಸಭೆಗಳಲ್ಲಿ ಆಗ್ಬೇಕು ಪ್ರತಿ ವರ್ಷ ಇದೇ ರೀತಿ ಹೋರಾಟ ಮಾಡೋದ ನಮ್ಮ ಬದುಕನ್ನ ನಮ್ಮ ಜೀವನವನ್ನ ಮಾರಾಟ ಮಾಡಿ ಬದುಕೋದ ಒಂದು ಸ್ವಾಭಿಮಾನದಿಂದ ಬದುಕಬೇಕಾ ಅಥವಾ ಗುಲಾಮಗಿರಿಯಲ್ಲಿ ಬದುಕಬೇಕಾ ಬದುಕಬೇಕ ಅಂತ ಆಲೋಚನೆ ಮಾಡ್ಬೇಕಾಗಿದೆ ಆದ್ರೆ ನಾವು ಇಲ್ಲಿವರೆಗೆ ಗುಲಾಮ್ಗಿರಿಯಲ್ಲಿ ಬದುಕಿದ್ದೀವಿ ಈ ವರ್ಷ ರೈತರು ಜಾಗೃತರಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಾಭಿಮಾನದಿಂದ ಪಕ್ಷಗಳನ್ನು ಧಿಕ್ಕರಿಸಿ ಕೂತಿದ್ದಾರೆ ಅದಕ್ಕೆ ನಾವೆಲ್ಲರೂ ಒತ್ತು ಸಂತೋಷವನ್ನು ಪಡಬೇಕಾಗಿದೆ ಹತ್ತು ಹದಿನೈದು ವರ್ಷ ಹೋರಾಟ ಮಾಡಿರ್ತಕ್ಕಂಥ ರೈತ ಮುಖಂಡರನ್ನ ಸಂಪರ್ಕ ಮಾಡಿದ ಬತ್ತಾಗತ್ತೆ ಎಲ್ಲರೂ ಸಹಿತ ನಾವು ಗುಲಾಮ್ರು ಯಾರ ಗುಲಾಮ್ರು ಅಂದ್ರೆ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಬಂಡವಾಳ ಶಾಹಿಗಳ ಗುಲಾಮ್ರು ನಾವು ಆಗಿದ್ದೀವಿ ಈ ವ್ಯವಸ್ಥೆ ಬದಲಾವಣೆ ಆಗುದ್ರೆ ಈ ವ್ಯವಸ್ಥೆ ಬದಲಾವಣೆ ನಮ್ಮಿಂದಲೇ ಸಾಧ್ಯ ಕೈ ಮುಗಿದು ವಿನಂತಿ ಮಾಡ್ತೀವಿ ಯೋಗ್ಯವಾದ ಬೆಲೆ ಸಿಗಬೇಕಂತಂದ್ರೆ ನಾವು ಬೀದಿ ಹೋರಾಟದ ಜೊತೆಗೆ ನಮ್ಮನ್ನು ಆಯ್ಕೆ ಮಾಡಿರ್ತಕ್ಕಂಥ ಜನಪ್ರತಿನಿಧಿಗಳ ಹೋರಾಟವು ಬಹಳ ಮುಖ್ಯ ಆಗತ್ತೆ ಅವರು ಹೋರಾಟವನ್ನ ಮಾಡ್ತಾ ಇಲ್ಲ ಸಕ್ರೀ ಬಿ ತಡಿತಾ ಇದೆ ಅಂತಕ್ಕಂಥ ಉದ್ದೇಶದಿಂದ ನಾವುಗಳು ಯಾವುದೇ ವ್ಯಕ್ತಿಗೆ ಓಟ್ ಹಾಕ್ರಿ ಸಕ್ರಿ ಕಾರ್ಖಾನೆ ಮಾಲೀಕರಿ ನಾವು ಓಟ್ ಹಾಕುದಿಲ್ಲ ಅಂತಕ್ಕಂಥದನ್ನ ನೀವು ಮನೆಯಲ್ಲಿ ಯಾವುದೇ ರಾಜಕೀಯ ಪಕ್ಷದವ್ರಿಗೆ ಹೇಳ್ಬೇಕು ನೀವು ಯಾರಿಗೆ ಯಾರು ಟಿಕೆಟ್ ನಾವು ಓಟ್ ಹಾಕ್ತೀವಿ ನಿಮ್ ಪಾರ್ಟಿಗೆ ಸಕ್ರಿ ಕಾರ್ಖಾನೆ ಮಾಲೀಕರಿಗೆ ಟಿಕೆಟ್ ಕೊಟ್ರೆ ನಾವು ಓಟ್ ಹಾಕುದಿಲ್ಲ ಆಗ್ಬೇಕು ಈಗ ನೀವ್ ಹೇಳಿದಾಗ ಯಾರಿಗೆ ಟಿಕೆಟ್ ಸಿಗ್ತದೆ ಅಲ್ಲಿ ಸಿಂಧೂರಂತವ್ರು ಬಹಳಷ್ಟು ಹಿರಿಯರು ಹೋರಾಟ ಮಾಡ್ಕೊಂಡವ್ರು ಟಿಕೆಟ್ ಕೊಡ್ತಾರೆ ಕರದ ಇಲ್ಲಪ್ಪ ಅಂತಂದ್ರೆ ಸಕ್ರೆ ಕಟ್ಟಿ ಮಾಲೆ ಸರ್ಚ್ ಮಾಡಿ ಇದು ಟಿಕೆಟ್ ಬಂಧುಗಳೇ ಈ ಒಂದು ಚಳವಳಿ ಮೂರ್ ಸಾವಿರದ ಐದನೂರು ರೂಪಾಯಿ ಕೊಡಬೇಕು ಅಂತ ಹೇಳಿ ನಮ್ಮ ರೈತ ಮುಖಂಡರು ರಾಜ್ಯಾದ್ಯಂತ ಈ ವಿಷಯವನ್ನು ಬಿತ್ತಿದ್ದಾರೆ ಈ ಸಲ ಲಕ್ಷಾಂತರ ರೈತರು ಗುರುಲಾಪುರ್ ಕ್ರಾಸ್ ನಲ್ಲಿ ಪ್ರತಿ ದಿನ ನಡೀತಾ ಇಲ್ಲ ಬೆಲೆಯನ್ನ ಪಡಿಕೊಳ್ತಕ್ಕಂತ ನಡೀತಕ್ಕಂತ ವಿಚಾರ ನಡೀತಾ ಇದೆ ಹಾಗಾಗಿ ನಾವುಗಳು ಈ ವೈಜ್ಞಾನಿಕ ಬೆಲೆಯನ್ನ ಪಡಿಬೇಕಾದ್ರೆ ಒಗ್ಗಟ್ಟಾಗಿ ಹೋರಾಟವನ್ನು ಮಾಡುದ್ರ ಮುಖಾಂತರವಾಗಿ ಒತ್ತಡವನ್ನು ಏರಬೇಕಾಗಿದೆ ಇವತ್ತಿನ ಕಾರ್ಯಾಂಗದ ಮೇಲೆ ನಮ್ಗೆಲ್ಲ ನಂಬಿಕೆ ಹೋಗ್ಬಿಟ್ಟಿದೆ ಜಿಲ್ಲಾಡಳಿತ ಮೇಲೆ ನಂಬಿಕೆ ಹೋಗ್ಬಿಟ್ಟಿದೆ ಕಾರಣ ಏನಪ್ಪಾ ಅಂತಂದ್ರೆ ಬೆಲೆ ನಿಗದಿ ಮಾಡ್ಬೇಕಂತ ಸಂದರ್ಭದಲ್ಲಿ ಎಫ್ ಆರ್ ಪಿ ಬಗ್ಗೆ ಮಾತಾಡ್ತಾರೆ ಇವತ್ತು ಯಾವ ಒಬ್ಬ ಅಧಿಕಾರಿ ಇಲ್ಲಿ ಬಂದ್ರೆ ಎಫ್ ಆರ್ ಪಿ ಇದೆ ರೀ ಕಾನೂನು ಇದೆ ನಾವೇನ್ ಮಾಡಕ್ ಆಗತ್ತ ಮಾತಾಡ್ತಾರೆ ಆದ್ರೆ ನಮಗೆ ಕಬ್ಬಣ್ಣ ಕಳಿಸಿರ್ತಕ್ಕಂಥ ಹದಿನಾಲ್ಕು ದಿನದಲ್ಲಿ ಬಿಲ್ ಕೊಡಬೇಕಲ್ಲ ಕೊಡ್ಬೇಕಲ್ಲ ಕಾನೂನು ಇದೆ ಆ ಕಾನೂನು ಬಗ್ಗೆ ಅವ್ರು ಮಾತಾಡುದಿಲ್ಲ ಮಾಡ್ತಾರೆ ಅಂತಂದ್ರೆ ಮಾಲೀಕರ ಜೊತೆ ಹೊಂದಾಣಿಕೆ ಅಧಿಕಾರಿಗಳ ಕೋಟಿ ಕಳಿಸ್ತಾರೆ ಹೋರಿ ಹೈಕೋರ್ಟ್ ಹೋಗುವಂತ ಸ್ಟೇ ತಗೊಂಡ್ ಬರ್ರಿ ನಮ್ಮಲ್ಲಿ ಮಾಡಿದ್ರಿ ಸಲ ಇಲ್ಲಿರ್ತಕ್ಕಂತ ಮುಖ್ಯವಾಗಿ ಜಮಖಂಡಿ ಭಾಗದಲ್ಲಿ ಆಯ್ತು ಒಬ್ರು ಹಾಲಿ ಎಂಎಲ್ ಎ ಒಬ್ರು ಮಾಜಿ ಎಂ ಎಲ್ ಎರೂ ಬಿಲ್ ಬಿಲ್ವಾ ಹಾಲಿ ಎಂ ಎಲ್ ಎ ಒಬ್ರು ಮಾಜಿ ಎಂ ಎಲ್ ಎ ಇಬ್ರು ಇಪ್ಪತ್ತು ಕೋಟಿ ಇಪ್ಪತ್ತೈದು ಕೋಟಿ ಹದಿನೈದು ಕೋಟಿ ರೈತರ ಬಿಲ್ ಇಟ್ಕೊಂಡ್ರು ಆದ್ರೆ ಇಬ್ರು ಕೋಟಿಗೆ ಹೋಗಿದ್ರು ಹೈಕೋರ್ಟ್ಗೆ ಅವ್ರು ಸ್ಟೇಕ್ ಬಂದ್ರು ಅದಕ್ಕೆ ಕೊಟ್ಟಿರ್ತಕ್ಕಂಥ ಇದೇ ಜಿಲ್ಲಾ ರೈತ ಅವಕಾಶ ಮಾಡಿಕೊಡ್ತಾರೆ ಮೇಲೆ ತಹಶೀಲ್ದಾರ್ ಕಚೇರಿ ಬಂದ್ ಕೂತ ತಹಶೀಲ್ದಾರ್ ಹೇಳಿದೀವಿ ನಿನಗೆ ಜಪ್ತಿ ಮಾಡಕ್ಕೆ ಸರ್ಕಾರ ರೈತರಿಗೆ ಬಿಲ್ ಕೊಟ್ಟಿಲ್ಲ ಅಂದ್ರೆ ಜಪ್ತಿ ಮಾಡ್ಲಿಕ್ಕೆ ಏಪ್ರಿಲ್ ಮೇದ ನಿನ ಆದೇಶ ಆಗಿದೆ ಏನು ಮಾಡಿದ್ರೆ ಇನ್ನು ಅದನ್ನ ಕೇಳ್ತಾನ ಇನ್ನು ಎಕ್ಸಿಕ್ಯೂಟ್ ಮಾಡ್ತಾ ಇಲ್ಲ ಕಾನೂನ ರೈತರಿಗೊಂದು ಕಾನೂನು ಸಕ್ಕರೆ ಕಾರ್ಖಾನೆ ಮಾಲೀಕರಿಗೊಂದು ಕಾನೂನು ದಯವಿಟ್ಟು ಇದೆಲ್ಲ ವ್ಯವಸ್ಥೆ ಬದಲಾವಣೆಗೆ ನಾವೆಲ್ಲರೂ ಸಹಿತ ಪರಿಶ್ರಮ ಹಾಕೊಂಡು ಮಾತನ್ನ ಮಾತನ್ನು ಹೇಳಿ ಕೊನೆಯದಾಗಿ ನನ್ನ ಮಾತನ್ನು ಮುಗಿಸ್ತಾ ಇದೀನಿ ಬಂಧುಗಳೇ ನಾವು ತಾತ್ಕಾಲಿಕ ಪರಿಹಾರವನ್ನು ಕಟ್ಕೋಬಾರ್ದು ಶಾಶ್ವತವಾಗಿರ್ತಕ್ಕಂಥ ಪರಿಹಾರಕ್ಕೆ ನಾವೆಲ್ಲರೂ ಸಹಿತ ಮನಸ್ಸು ಮಾಡಬೇಕಾಗಿದೆ ಹಾಗಾಗಿ ನಾವುಗಳು ಶಾಶ್ವತವಾದ ಪರಿಹಾರ ಒಂದೇ ರಾಜಕೀಯ ಜಾಗೃತಿ ರಾಜಕೀಯ ಪರಿಜ್ಞಾನವನ್ನು ಬಳಸ್ಕೊಂಡು ಮುಂದಿನ ದಿನಮಾನಗಳಲ್ಲಿ ನಮ್ಮ ಭಾಗದಲ್ಲಿ ಬಾಗಲಕೋಟ್ ವಿಜಯಪುರ ಬೆಳಗಾವಿ ಭಾಗದಲ್ಲಿ ಸಕ್ಕರೆ ಕಾರ್ಯಕ್ರಮ ಮಾಲೀಕರ ಹಠಾವು ಈ ಭಾಗದ ರೈತರು ಬಚಾವೋ ಆಗ್ತಕ್ಕಂಥ ಆಂದೋಲನ ಇಟ್ಕೋಬೇಕಾಗ